ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಂಸತ್ತಿನ ಚಳಿಗಾಲದ ಅಧಿವೇಶನ ಸಮಾಪನ, ಕಲಾಪ ಫಲಪ್ರದ, ಮಹತ್ವದ ಮಸೂದೆಗಳಿಗೆ ಮುದ್ರೆ. ವಿಬಿ-ಜಿ ರಾಮ್ ಜಿಗೆ ಅನುಮೋದನೆ, ಗ್ರಾಮೀಣರಿಗೆ 100ರ ಬದಲಿಗೆ 125 ದಿನಗಳ ಉದ್ಯೋಗ ಖಾತ್ರಿ. 10 ದಿನಗಳ ಕಾಲ ನಡೆದ ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ ತೆರೆ, 23 ಬಿಲ್ ಪಾಸ್, ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಸದನದಲ್ಲಿ 22 ಗಂಟೆ ಚರ್ಚೆ. ಪೆನ್ನಾರ್ ನದಿ ನೀರು ಹಂಚಿಕೆಗೆ ನ್ಯಾಯಮಂಡಳಿ ರಚನೆ, ಕರ್ನಾಟಕ-ತಮಿಳುನಾಡು ಮತ್ತೊಂದು ನದಿ ನೀರು ವಿವಾದ, ಪರಿಹಾರಕ್ಕೆ ಸುಪ್ರೀಂ ಸೂತ್ರ. ಭಾರತಕ್ಕೆ ಟಿ-20 ಸರಣಿ, ಮಿಂಚಿದ ಪಾಂಡ್ಯ, ತಿಲಕ್ ಆರ್ಭಟ, ವರುಣ್ ಮಿಂಚಿನಾಟ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಗೋವಿಂದರ ವರದಿ ಜಾರಿ, ಸಿಎಂ ಜನವರಿಯಲ್ಲಿ ಕರ್ನಾಟಕ ಸಮತೋಲನ ನಿವಾರಣಾ ಸಮಿತಿ ವರದಿ ಸಲ್ಲಿಕೆ. ಹಾಲಿನ ಪ್ರೋತ್ಸಾಹ ಧನ 2 ರೂಪಾಯಿ ಹೆಚ್ಚಳ, 5 ರೂಪಾಯಿಯಿಂದ 7 ರೂಪಾಯಿಗೆ ಏರಿಕೆ, ರಾಜ್ಯ ಸರ್ಕಾರ ಮಹತ್ವದ ಘೋಷಣೆ. ಕ್ರಿಸ್ಮಸ್ ಪ್ರಯುಕ್ತ 1000 ಹೆಚ್ಚುವರಿ ಕೆಎಸ್ಆರ್ಟಿಸಿ ಬಸ್, 4 ಟಿಕೆಟ್ ಕಾಯ್ದಿರಿಸಿದರೆ 5% ರಿಯಾಯಿತಿ. ನೇರ ತೆರಿಗೆ ಸಂಗ್ರಹ 8%ಕ್ಕೆ ಜಿಗಿತ, ಈ ವರ್ಷದಲ್ಲಿ ಡಿಸೆಂಬರ್ 17ರವರೆಗೆ 17.04 ಲಕ್ಷ ಕೋಟಿ ರೂಪಾಯಿ. ಅಂಡರ್-19 ಏಷ್ಯಾ ಕಪ್ ಫೈನಲ್ ನಾಳೆ ಭಾರತ ಪಾಕ್ ಮುಖಾಮುಖಿ, ಲಂಕಾ ಎದುರು ಭಾರತ, ಬಾಂಗ್ಲಾ ಎದುರು ಪಾಕ್ಗೆ 8 ವಿಕೆಟ್ ಜಯ.